ಆಗಿ ಅಹೋರಾತ್ರಿಯನ್ನ ಇಲ್ಲಿ ಧರಣಿಯನ್ನು ಮಾಡ್ತಾ ಐತೆ. ನಿಜವಾಗಿಯೂ ಸಹ ಚಳುವಳಿಗಳು ಪ್ರಶ್ನೆ ಮಾಡ್ತಕ್ಕಂಥ ಮನಸ್ಥಿತಿಗಳೇ ನಾಶ ಆಗ್ತಾ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ರಾಜ್ಯ ರೈತ ಸಂಘ ಏನು ಉಳಿಯಾರಿನಲ್ಲಿ ಎಲ್ಲ ಹಿರಿಯರು, ರೈತರು, ಮಹಿಳೆಯರು ಎಲ್ಲರೂ ಸೇರ್ಕೊಂಡು, ಉಳಿಯಾರಿನ ನಾಗರಿಕರು ಎಲ್ಲರೂ ಸೇರಿ, ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ಈ ಹುಳಿಯಾರು ಪಟ್ಟಣದ ಸುಸ್ಥಿತಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಈ ಧರಣಿಗೆ, ಈ ಅಹೋರಾತ್ರಿ ಪ್ರತಿಭಟನೆಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮನಪೂರ್ವಕವಾಗಿ ಆತ್ಮಸಾಕ್ಷಿಯಾಗಿ ಬೆಂಬಲವನ್ನ ಇವತ್ತು ಘೋಷಣೆ ಮಾಡ್ತಾ ಇದೆ. ಬೇಕಾದಂಥದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಇವತ್ತು ಬಹಳ ವಿಶೇಷವಾಗಿ ಹುಳಿಯಾರು ಪಟ್ಟಣ ಪಂಚಾಯಿತಿ ಆಗಿ ಸರಿಸುಮಾರು ಏಳು ವರ್ಷ ಕಳೆದಿದೆ. ಏಳು ವರ್ಷ ಕಳೆದರೂ ಸಹ ಇಲ್ಲಿಯ ತ್ಯಾಜ್ಯವನ್ನ, ಇಲ್ಲಿಯ ಸಮಸ್ಯೆಗಳನ್ನ ಪರಿಹರಿಸೋದಿಕ್ಕೆ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ, ನಾಲಾಯಕ್ಕಿದು. ಒಟ್ಟಾರೆ ನಮ್ಮ ವ್ಯವಸ್ಥೆ ಬಹಳ ಚೆನ್ನಾಗಿದೆ, ನಮ್ಮ ಕಾನೂನು ಕಟ್ಲೆಗಳು ಇವೆಲ್ಲವೂ ಬಹಳ ಅದ್ಭುತವಾಗಿದ್ದಾವೆ. ಆದರೆ ಅವುಗಳನ್ನು ನಿರ್ವಹಣೆ ಮಾಡ್ತಕ್ಕಂಥ ಆಡಳಿತ ವ್ಯವಸ್ಥೆ ಇದೆಯಲ್ಲ, ಅದು ದಿನೇ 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 ಕುಸಿತಾ ಐತಿ. ಅದಕ್ಕೆ ಕಾರಣ ಹಲವಾರು ರೀತಿಯ ಕಾರಣಗಳಿರ್ಬೋದು. ಈಗ ಒಂದು ಬಹಳ ಬಹಳ ಬಹುಮುಖ್ಯವಾದಂಥ ಉಳಿಯಾರಿನ ಸಮಸ್ಯೆ ಅಂತಂದ್ರೆ ಕಸ. ಇಡೀ ತುಮಕೂರು ಜಿಲ್ಲೆನಲ್ಲಿ ಅತಿ ದೊಡ್ಡ ವಾಣಿಜ್ಯ ಪಟ್ಟಣ ಚಿಕ್ಕ ಹುಳಿಯಾರು. ಅತಿ ಹೆಚ್ಚು ತೆರಿಗೆ ವಸೂಲಾಗ್ತಕ್ಕಂಥ ಊರು ಯಾವುದು ಅಂದ್ರೆ ಹುಳಿಯಾರು. ಇಲ್ಲಿ ಎರಡು ರಾಷ್ಟ್ರೀಯ ಹೆದ್ದಾರಿಗಳು ಬರ್ತಾ ಇದ್ದಾವೆ, ಹಲವಾರು ರೀತಿಯ ವ್ಯಾಪಾರ ವಹಿವಾಟು ಚಟುವಟಿಕೆಗಳಾಗ್ತಕ್ಕಂಥ ಊರು. ಇಂಥ ಊರನ್ನೂ ಸಹ ಜಿಲ್ಲಾಡಳಿತ ಪೂರ್ಣ ಪ್ರಮಾಣದಲ್ಲಿ ಕಡೆಗಣಿಸಿದೆ, ಪೂರ್ತಿ ಕಡೆಗಣಿಸೈತೆ. ಅವರಿಗೆ ಮಾನ ಮರ್ಯಾದೆ ಗೌರವ ಘನತೆ ಎಲ್ಲವನ್ನು ಬಿಟ್ಟು ಕೂತ್ಬಿಟ್ಟಿದ್ದಾರೆ ಅವರು. ಜನ ಅಹೋರಾತ್ರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ರಸ್ತೆಗಳ ಮೇಲೆ ನಿಂತವ್ರೆ, ಪಟ್ಟಣ ಪಂಚಾಯತಿ ಎದುರುಗಡೆ ಬಂದು ಮಾಡ್ತಾ ಇದ್ದಾರೆ ಅಂದ್ರೂ ಸೌಜನ್ಯಕ್ಕಾದ್ರೂ ಕನಿಷ್ಠ ಯಾಕೆ ಹಿಂಗ್ ಕೂತಿದ್ದಾರೆ, ಏನಾಗ್ತಾ ಇದೆ ಇಲ್ಲಿ ಸಮಸ್ಯೆ, ಇದನ್ನ ಪರಿಹರಿಸ್ಬೇಕಾದ್ ಏನು ಅಂತ ಕೇಳಿ ಒಂದು ದಿನವಾದ್ರೂ ಇಲ್ಲಿ ಬಂದು ಕೇಳ್ತಾ ಇಲ್ಲ. ಅಂದ್ರೆ ಈ I A S I P ಎಸ್ನವ್ರು ಇದಾರಲ್ಲ, ಇವರು ಪೂರ್ಣ ಪ್ರಮಾಣದಲ್ಲಿ ಇವರು ಬೇಜವಾಬ್ದಾರಿತನದಿಂದ ವರ್ತನೆ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೆಲ್ಲವೂ ಸಿಗ್ತಾ ಇತ್ತು, ಕಾರು, ಬಂಗ್ಲೆ, ಆಳು ಕಾಳು ಎಲ್ಲ ಇದ್ದಾರೆ. ಇವ್ರದ್ದು ಉದ್ದೇಶ ಏನು ಅಂದ್ರೆ ಆಡಳಿತವನ್ನ ಪೂರ್ಣ ಪ್ರಮಾಣದಲ್ಲಿ ಹಾಳು ಮಾಡೋದು.
ಹಾಳು ಮಾಡೋದು, ಲೂಟಿ ಮಾಡೋದು, ತಳ ಹಂತದ ಅಧಿಕಾರಿಗಳನ್ನ ಅನಗತ್ಯವಾಗಿ ಜನರಿಂದ ಶೋಷಣೆಗೆ ಒಳಪಡಿಸ್ತಕ್ಕಂಥದ್ದು, ಘರ್ಷಣೆಗೆ ಒಳಪಡಿಸ್ತಕ್ಕಂಥದ್ದು ಕೆಟ್ಟ ಚಾಳಿ I A ಎಸ್ನವರು I P ಎಸ್ನವ್ರಿಗೆ ಬಂದೋಗ್ಬಿಟ್ಟೈತೆ. ಇದು ಕರ್ನಾಟಕ ರಾಜ್ಯದ ಅತ್ಯಂತ ದುರ್ನಡತೆ ಮತ್ತೆ ದುರ್ವಿಧಿ. ಈ ಕೆಟ್ಟ ಚಾಳಿ ತುಮಕೂರು ಜಿಲ್ಲೆನಲ್ಲೂ ಮುಂದುವರಿತಾ ಇತ್ತು. ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಯಾವುದೇ ಆ ಹುದ್ದೆಯಲ್ಲಿರ್ತಕ್ಕಂಥ ವೈಯಕ್ತಿಕ ವ್ಯಕ್ತಿಗಳ ವಿರುದ್ಧ ಅಲ್ಲ, ವೈಯಕ್ತಿಕ ವ್ಯಕ್ತಿಗಳ ವಿರುದ್ಧ ಅಲ್ಲ. ಸಂವಿಧಾನಿಕ ಹುದ್ದೆಯಲ್ಲಿ ಇದಾರಲ್ಲ ಅವರು ಅಯೋಗ್ಯರು, ಅವರು ಅವ್ರ ಕರ್ತವ್ಯಗಳನ್ನ ಪ್ರಾಮಾಣಿಕವಾಗಿ ನಿಭಾಯಿಸ್ತಾ ಇಲ್ಲ ಅಂತ ಅಷ್ಟೇ. ಕನಿಷ್ಠ ಅವ್ರವ್ರ ಕೆಲಸ ಅವ್ರು ಪ್ರಾಮಾಣಿಕವಾಗಿ ನಿಭಾಯಿಸಿದ್ರೆ ಹುಳಿಯಾರು ತುಂಬಾ ಗಬ್ಬು ನಾರ್ತಕ್ಕಂಥ ವ್ಯವಸ್ಥೆ ಬರ್ತಿರ್ಲಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ತಹಸೀಲ್ದಾರ್ ವಾಸ ಮಾಡ್ತಾರೆ, ಪೊಲೀಸ್ನವ್ರುಗಳು ವಾಸ ಮಾಡ್ತಾರೆ, ಸರ್ಕಾರಿ ಅಧಿಕಾರಿಗಳು ವಾಸ ಮಾಡ್ತಾರೆ, ಮೇಷ್ಟ್ರುಗಳು ವಾಸ ಮಾಡ್ತಾರೆ, ವ್ಯಾಪಾರಸ್ಥರು ವಾಸ ಮಾಡ್ತಾರೆ, ನಾಗರಿಕರು ವಾಸ ಮಾಡ್ತಾರೆ. ಇಷ್ಟು ಗಬ್ಬು ನಾರ್ತಾ ಇತ್ತಲ್ಲ ಆ ವಾಸನೆ, ಇಷ್ಟು ವಾಸನೆ ನಾರ್ತಾ ಇದ್ರು ಕನಿಷ್ಠ ಯಾಕೆ ಇದೇನ್ ಸಮಸ್ಯೆ ಆಗಿದೆ, ಏನಾಯ್ತು ಅಂತ ಕೇಳ್ತಕ್ಕಂಥ ವ್ಯವಧಾನನೂ ಇಲ್ಲ ಅಂತಂದ್ರೆ ಅರ್ಥ ಏನು? ಯಾರನ್ನ ಕೇಳ್ಬೇಕಾಯ್ತು ಇದನ್ನ? ಯಾರು ಪರಿಹರಿಸೋರು ಯಾರಿದ? ಮಾತೆತ್ತಿದ್ರೆ ಪಟ್ಟಣ ಪಂಚಾಯತಿ ಅಧಿಕಾರಿಗಳು, ಕೌನ್ಸಿಲರ್ಗಳು ಜನರ ಮಧ್ಯೆ ಘರ್ಷಣೆ ತಂದಿಕ್ತಕ್ಕಂಥ ಹಿಕ್ಮತ್ತಿನ ಕೆಲಸ ಮಾಡಕ ಇವ್ರು I A ಎಸ್ನವರು I P ಎಸ್ನವ್ರು ಇರೋದು. ಏನಾಗ್ಬೇಕು? ಏನ್ ಆಗ್ತಾ ಐತೆ ಇದು? ಯಾಕೆ ಏಳು ವರ್ಷ ಆದ್ರೂ ಇವ್ರ ಯೋಗ್ಯತೆಗೆ ಒಂದು ಕಸ ವಿಲೇವಾರಿ ಘಟಕಕ್ಕೆ ಒಂದು ಜಾಗ ಗುರುತಿಸ್ಕೊಡೋ ಯೋಗ್ಯತೆ ಇಲ್ವಾ? ಈ ಸಂಪತ್ತಿಗೆ ಇವ್ರು I A S ಯಾಕೆ ಮಾಡ್ಬೇಕು, I P S ಯಾಕೆ ಮಾಡ್ಬೇಕು, ಯಾಕೆ ಬೇಕು ಇವರು ನಮ್ಗೆ? ಜಿಲ್ಲೆಗೆ ಜಿಲ್ಲಾಧಿಕಾರಿಗಳು ಯಾಕೆ ಬೇಕು, ವರಿಷ್ಠಾಧಿಕಾರಿಗಳು ಅಂತ ಯಾಕೆ ಇವ್ರು ಬೇಕಾಗೈತೆ? ಎ ಸಿ ಯಾಕೆ ಬೇಕಪ್ಪ ನಮ್ಗೆ ಹಂಗಾರೆ? ಪ್ರತಿದಿನ ಸಂಬಳ ತಾಂತಾರಲ್ಲ, ಇವ್ರೇನ್ ಕತ್ತೆ ಕಾಯಕ್ ಸಂಬಳ ತಾಂತಾರ? ಇವ್ರದ್ದೇನ್ ಕೆಲಸ? ಬರೀ ಯಾರೋ ಉಸ್ತುವಾರಿ ಸಚಿವರು ಬಂದ್ರು, ಯಾರೋ ಎಮ್ ಎಲ್ ಎ ಬಂದ್ರು ಅವ್ರಿಗೆ ಬಕ್ಕೆ ಕೊಟ್ಕೊಂಡು ಅವರು ಶೋಕಿ ಮಾಡಕ? ಏನಾಗಿದೆ ರೋಗ? ಸರ್ಕಾರ ಬಹಳ ಸ್ಪಷ್ಟವಾಗಿದೆ, ಗ್ರಾಮ ವಾಸ್ತವ್ಯ ಮಾಡ್ರಿ ಅಂತ ಹೇಳೈತೆ. ಇವ್ರ ಯೋಗ್ಯತೆಗೆ ಎಷ್ಟು ಗ್ರಾಮ ವಾಸ್ತವ್ಯಗಳು ಮಾಡಿದ್ದಾರೆ ತುಮಕೂರು ಜಿಲ್ಲೆನಲ್ಲಿ? ಎಷ್ಟು ಜನ ರೈತರ ಕಷ್ಟ ಸಂಕಷ್ಟಗಳು ಕೇಳಿದ್ದಾರೆ? ಬಹಳ ಇಂಥ ಅತ್ಯಂತ ಸಂಕಷ್ಟದ ದಿನಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಹುಳಿಯಾರಿನ ನಾಗರಿಕರು, ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಇಂಥದ್ದೊಂದು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಸಹ ಇಡೀ ರಾಜ್ಯಕ್ಕೆ, ಇಡೀ ಜಿಲ್ಲೆಗೆ ಶ್ಲಾಘನೀಯ ಮತ್ತು ಮಾದರಿ ಇದು. ಇಲ್ಲಿ ನನಗನ್ನಿಸ್ತಂಗೆ ಇಲ್ಲಿ ಯಾವುದೇ ರೀತಿಯ ಲಾ ಅಂಡ್ ಆರ್ಡರ್ ಸಮಸ್ಯೆ ಇಲ್ಲ, ಇಲ್ಲಿ ಯಾರನ್ನೂ ಸಹ ವಿರೋಧಿಸ್ತಾ ಇಲ್ಲ, ಇಲ್ಲಿ ವೈಯಕ್ತಿಕವಾಗಿ ಯಾರಿಗೂ ಸಹ ಅವಮಾನ ಮಾಡೋಂಥ ಕೆಲಸನೂ ಮಾಡ್ತಾ ಇಲ್ಲ. ಆದರೂ ಅನಗತ್ಯವಾಗಿ ನಮ್ಮ ತೆರಿಗೆ ದುಡ್ಡಿನಲ್ಲಿ ಇಷ್ಟೊಂದು ಜನ ಪೊಲೀಸ್ನವ್ರುಗಳು ಹಾಕ್ಕೊಂಡು ಅವ್ರ ಸಮಯನೂ ವೇಸ್ಟ್ ಮಾಡ್ಕೊಂಡು ಅದು ಯಾಕೋಸ್ಕರ ಸರ್ಕಾರಿ ದುಡ್ಡನ್ನು ಹಿಂಗೆ ಪೋಲು ಮಾಡ್ತಾ ಇದ್ದಾರೋ ಈ ಆಡಳಿತ ವ್ಯವಸ್ಥೆನಲ್ಲಿ, ಆ ಎಸ್ ಪಿ, ಆ ಡಿ ಸಿ ಅದೇನು ತಲೆಯಲ್ಲಿ ಬುದ್ಧಿ ಇದೆಯೋ ಸಗಣಿ ತುಂಬೈತೋ ಗೊತ್ತಾಗ್ತಾ ಇಲ್ಲ. ನಿಜಕ್ಕೂ ಶೇಮ್ ಇದು.
ಅವ್ರಿಗೆ ಶೇಮ್, ಅವ್ರಿಗೆ ನಾಚಿಕೆನೇ ಆಗ್ತಾ ಇಲ್ಲ. ಕನಿಷ್ಠ ಇಷ್ಟು ಇಷ್ಟು ಪ್ರಮಾಣದಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕು ಅನ್ನೋ ಸೌಜನ್ಯ ಇಲ್ಲದೆ ಇರೋಂಥ ನಾಲಾಯಕರು, ಬೇಜವಾಬ್ದಾರಿತನದ ಅಧಿಕಾರಿಗಳು ಇವರು. ಕಾನೂನಾತ್ಮಕವಾಗಿ ನಾವೆಲ್ಲರೂ ಕೆಲವೊಂದು ವಿಚಾರಗಳನ್ನ ತಿಳ್ಕೊಬೇಕಾಗ್ತೈತೆ. ಅದನ್ನ ನಾನು ಓದ್ಕೆ ಬಂದಿದ್ದೀನಿ, ಅಧ್ಯಯನ ಮಾಡಿದ್ದೀನಿ, ಅದನ್ನ ನೀವು ತಿಳ್ಕೊಳ್ಳಿ, ಹೇಳ್ತಾ ಹೋಗ್ತೀನಿ. ಸಂವಿಧಾನಾತ್ಮಕ ನಿರ್ಮಾಣ ಮಾಡಿ. ನಿಮ್ ಯೋಗ್ಯತೆ ಮಾಡೋಕ್ಕಾಗಲ್ಲ ಅಂತ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಬಿಟ್ರೆ ಯಾರೋ ಒಬ್ರು ಬಂದು ಮಾಡ್ಕೊಂಡು ಹೋಗ್ತಾರೆ. ಹಲವಾರು ಜನ ಯುವಕರಿದ್ದಾರೆ, ನಿರುದ್ಯೋಗ ಸಮಸ್ಯೆ ಬೇಕಾದಷ್ಟಿದೆ, ಕೆಲಸ ಮಾಡೋಕ್ಕೆ ಬೇಕಾದಷ್ಟು ಜನ ಕಾಯ್ತಾ ಇದ್ದಾರೆ, ಸರ್ಕಾರಿ ಉದ್ಯೋಗ ಇಲ್ಲ ಅಂತ. ದಂಧೆ ಮಾಡಕ್ಕೆ ಯಾಕ್ರಿ ಸರ್ಕಾರಿ ಕೆಲ್ಸಕ್ಕೆ ಬರ್ತೀರಾ? ಅಸಹ್ಯ ಅಲ್ವೇನ್ರಿ? ನಿಮ್ಮನೆ ಮಕ್ಳು ಮರಿ ಏನು ಅನ್ನಲ್ವಾ ನಿಮ್ಮ ನಿಂಗೆ ದಂಧೆ ಮಾಡಿರಿ? ಆ ಪಾಪ ದುಡ್ಡಾಗ ಯಾಕ್ರಿ ಹೊಟ್ಟೆ ಹೊರಿತೀರಾ? ಇದು ಬೇಕಾ ಇದು ಹುಳಿಯಾರ್ ಪಟ್ಟಣ ಪಂಚಾಯತಿ ಕರ್ಮಕ್ಕೆ? ಯಾರು ಪ್ರಶ್ನೆನೇ ಮಾಡಲ್ಲ ಅಂತ ಅಂದ್ಬಿಟ್ರೆ ಇವರು ಬೇಕಾಬಿಟ್ಟು ರಾಜಕಾರಣ ಮಾಡ್ಕೊಂಡು ಬೇ ಅಧಿಕಾರಿಗಳು ರಾಜಕಾರಣ ಮಾಡಕ್ ಇಳಿದ್ಬಿಟ್ರೆ ಏನ್ ಮಾಡೋದು ಹಿಂಗಾದ್ರೆ? ಕೆಲಸ ಮಾಡ್ರಪ್ಪ ಅಂತಂದ್ರೆ ನೀವು ಸಹ ಭ್ರಷ್ಟ ರಾಜಕಾರಣಿಗಳ ತರ ಅಮೇದ್ಯ ತಿನ್ಕೊಂಡು, ಅಸಹ್ಯ ತಿನ್ಕೊಂಡು, ಕಕ್ಕ ತಿನ್ಕೊಂಡು ಈ ವ್ಯವಸ್ಥೆ ಹಾಳು ಮಾಡಿದ್ರೆ ಗತಿ ಏನ್ರಿ ಅದು? ಒಂದ್ ಸಣ್ಣ ಪುಟ್ಟ ಸಮಸ್ಯೆಗೆ ಜನ ಬಂದು ಪ್ರತಿಭಟನೆ ಮಾಡೋ ಅಂತ ಕರ್ಮ ಬಂತಲ್ಲ ದುಸ್ಥಿತಿ. ಇಷ್ಟೊಂದು ಜನ ಬಂದು ಬದುಕು ಬಾಳೋ ಬಿಟ್ಟು ನೋಡೋ ಮುಂಗಾರು ಕಾಲ, ಎಡೆಕುಂಟೆ ಹೊಡಿಬೇಕು, ದನಿ ಸಗಣಿ ಹಾಕ್ಬೇಕು, ಹಾಲು ಹಾಕ್ಬೇಕು, ಎಲ್ಲ ಕೆಲಸ ಕಾರ್ಯ ಬಿಟ್ಟು ಬಂದು ನಿಮ್ಮ ಪಟ್ಟಣ ಪಂಚಾಯತಿ ಮುಂದೆ ಧರಣಿ ಮಾಡ್ತಾ ಕುತ್ಕೊಂಡ್ರು ಸಹ ನೀವು ಸೊಪ್ಪು ಹಾಕಲ್ಲ ಅಂತಂದ್ರೆ ನೀವೆಷ್ಟು ಮೂರ್ನು ಬಿಟ್ಟಿದ್ದೀರ. ನಾವು ಹೇಳ್ತಾ ಇದೀವಿ, ಇದು ವ್ಯಕ್ತಿಗಳ ವಿರುದ್ಧ ಅಲ್ಲ, ಸ್ಪಷ್ಟವಾಗಿ ವ್ಯವಸ್ಥೆನ ಹಾಳು ಮಾಡಬೇಡಿ. ಬಹಳ ಚೆನ್ನಾಗೈತೆ ನಮ್ಮ ನಮ್ಮ ದೇಶದ ಕಾನೂನು, ಸಂವಿಧಾನ, ಮನುಷ್ಯನ ಮೂಲಭೂತ ಹಕ್ಕುಗಳು, ಇವನ್ನೆಲ್ಲ ಯಾಕೆ ಹಾಳು ಮಾಡ್ತೀರಾ? ಸರ್ಕಾರಿ ನೌಕರರು, ಅಧಿಕಾರಿಗಳಿದ್ದೀರಾ, ನೀವು ರಿಟೈರ್ಡ್ ಆದ್ಮೇಲೆ ನೀವು ಜನಸಾಮಾನ್ಯರೇ, ನೀವು ಆರ್ಡಿನರಿ ಜನವೇ, ನೀವೇ ಹಾಳು ಮಾಡಿದಂಥ ವ್ಯವಸ್ಥೆನಲ್ಲಿ ನೀವೇ ನೆಗೆದು ಬಿದ್ದು ಹೋಗ್ತೀರಾ. ಸರ್ಕಾರಿ ವ್ಯವಸ್ಥೆನ ಹಾಳು ಮಾಡಿದ್ರೆ ಮತ್ತೆ ವಾಪಸ್ ಅದನ್ನ ಕಟ್ಟೋದು ಕಷ್ಟ. ಸರ್ಕಾರಿ ವ್ಯವಸ್ಥೆನ ಬಹಳ ಗಟ್ಟಿಯಾಗಿ ಕಾಪಾಡ್ಕೋಬೇಕಾದ್ದು ಪ್ರತಿಯೊಬ್ಬರ ಜವಾಬ್ದಾರಿ. ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಶಾಲೆ, ಪಟ್ಟಣ ಪಂಚಾಯತಿಗಳು, ಗ್ರಾಮ ಪಂಚಾಯತಿಗಳು, ಇವೆಲ್ಲ ಜನರ ಮೂಲಭೂತ ಸವಲತ್ತುಗಳನ್ನ ಕಾಪಾಡ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳು, ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಅಡ್ರೆಸ್ ಮಾಡ್ತಕ್ಕಂಥವು. ಇವನ್ನೇ ನೀವು ಹಾಳು ಮಾಡಿ ಹತ್ತಿ ಕಾಯಿಕ್ಕಿರೆ ನಾಳೆಗೆ ನೀವೆಲ್ಲಿ ಏನ್ ಚಂದ್ರಲೋಕಕ್ಕೆ ಹೋಗಿ ಬದುಕ್ತೀರಾ? ನೀವು ಭೂಮಿ ಮೇಲೆ ಬದುಕ್ಬೇಕಲ್ಲ, ನೀವು ಈ ಹುಳಿಯಾರು, ಚಿಕ್ಕನಾಯಕನಹಳ್ಳಿ, ತುಮಕೂರು ಇಂಥ ಪಟ್ಟಣಗಳಲ್ಲೇ ಬದುಕ್ಬೇಕಲ್ಲ. ಯಾಕೆ ಹಾಳು ಮಾಡ್ತಾ ಇದ್ದೀರಾ ಸರ್ಕಾರಿ ವ್ಯವಸ್ಥೆನ, ಸರ್ಕಾರಿ ಪಟ್ಟಣ ಪಂಚಾಯತಿಗಳನ್ನ ಯಾಕೆ ಹಾಳು ಮಾಡ್ತೀರಾ? ಏನ್ ಸಿಗುತ್ತೆ ನಿಮ್ಗೆ? ತಿನ್ರಿ, ಕಮ್ಮಿ ತಿನ್ರಿ, ಸಿಕ್ಕುತ್ತೆ ಅಂತ ಬಾಯಿ ಬಂದಂಗೆ ತಿಂದ್ಬಿಟ್ಟು ವಾಮಿಟ್ ಆಗಿ ಬರಬಾರ್ದು ರೋಗ ಬಂದು ನೆಗೆದು ಬಿದ್ದು ಹೋಗ್ತೀರಾ.
ಎಷ್ಟು ತಿಂದ್ರು ಲಾಸ್ಟಿಗೆ ನೀವು ಹೋಗೋದು ಮಣ್ಣಿಗೆಯ. ಮಣ್ಣಂತೂ ಪ್ರೀತಿಯಿಂದ ಕರೆಯುತ್ತೆ ನಿಮ್ಮನ್ನ. ಬರೀ ನಾನು ನಿಮ್ಮನ್ನ ಹಾಕ್ಯಂತೀನಿ ಮಣ್ಣೊಳಿಕೆ ಅಂತ. ಲಂಚ ತಿನ್ನೋದು, ಅಲ್ಲೆಲ್ಲ ಲೂಟಿ ಹೊಡೆಯೋದು, ಸರ್ಕಾರಿ ಕಾಮಗಾರಿ ಕಾಮ ಕಳಪೆ ಕಾಮಗಾರಿ ಮಾಡೋದು, ಹಿಂಗೆ ಭೂಮಿ ಇಲ್ವೇನ್ರಿ? ಹುಳಿಯಾರು ಪಟ್ಟಣ ಪಂಚಾಯತಿ ವ್ಯಾಪ್ತಿ ಐದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ನೂರಾರು ಎಕರೆ ಖಾಲಿ ಜಾಗ ಬೇಕಾದಷ್ಟು ಬಿದ್ದೈತ್ರಿ. ಇವತ್ತು ಬಿದ್ದೈತೆ, ಸರ್ಕಾರಿ ಗೋಮಾಳ ಬಿದ್ದಿದೆ. ಫಾರಂ ನಂಬರ್ ಫಿಫ್ಟಿ ತ್ರೀನಲ್ಲಿ ಹಾಕಿದರೆ ಮಾತ್ರ ನಿನ್ ಕೈಲಿ ಮಂಜೂರು ಮಾಡೋಕ್ಕಾಗತ್ತಿ. ಏಳು ವರ್ಷ ಆಯ್ತು, ಗೆಜೆಟ್ ಆದ್ಮೇಲೆ ನೀನು ಯಾವನ್ಗೂ ಮಂಜೂರು ಮಾಡಕ್ ನಿನಗೆ ರೈಟ್ಸೇ ಇಲ್ಲ. ಭೂಮಿ ಬೇಕಾದಷ್ಟಿದೆ ಅಂತದು ಹುಡ್ಕಲ್ಲ. ಅದಿದ್ರೆ ವ್ಯವಹಾರ ಮಾಡ್ಕೊಳಕ್ ಬೇಕಾಗತ್ತಲ್ಲ, ಯಾವನಾರ ಒಬ್ಬ ಗಿರಾಕಿ ಹಿಡ್ಕೊಂಡು ಅವನಿಗೆ ಒಂದು ದಂಧೆ ಮಾಡ್ಬೋದಲ್ಲ. ಇದು ರೆವಿನ್ಯೂ ಇಲಾಖೆಯವರ ಮಸಲತ್ತು ಹಿಕ್ಮತ್ತು. ಇವತ್ತು ಹುಳಿಯಾರು ಗೆ ಇದನ್ನ ಮಾಡ್ಯಾರಿ, ಆ ನೋಟಿಫಿಕೇಶನ್ ಹಾಕ್ಯಾರ, ಯಾರ ಜ ಖಾಸಗಿಯಾಗಿ ಜಮೀನು ಕೊಡೋರಿದ್ರೆ ಪರ್ಚೇಸ್ ಮಾಡ್ತೀವಿ ಅಂತ. ಐತೇನಪ್ಪ ದುಡ್ಡು? ಪಟ್ಟಣ ಪಂಚಾಯತಿಗೆ ದುಡ್ಡು ಐತಾ? ದುಡ್ಡು ಹುಳಿಯಾರು ಪಟ್ಟಣ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲಾರು ಅವ್ರು ಐದು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಇಪ್ಪತ್ತೈದು ಮೂವತ್ತು ಲಕ್ಷ ಕಮ್ಮಿ ಎಲ್ಲಾರು ಎಕರೆ ಐತೇನಣ್ಣ? ಐತಾ? ಮಿನಿಮಮ್ ಐದು ಎಕರೆ ಅಂತಂದ್ರೆ ಐದು ಮೂರು ಹದಿನೈದು ಒಂದೂವರೆ ಕೋಟಿ ರೂಪಾಯಿ ದುಡ್ಡು ಬೇಕಪ್ಪ. ಏನು ರೆಡಿ ಇಲ್ಲಿ ಅಕೌಂಟಲ್ಲಿ ದುಡ್ಡು ಕ್ಯಾಶ್ ಐತಾ? ಇದೆಯಾ ದುಡ್ಡು? ಒಂದು ಕಡೆಗೆ ಇರ್ತಕ್ಕಂಥ ಸರ್ಕಾರಿ ಭೂಮಿನೂ ಇವರು ವಶಪಡಿಸ್ಕೊಳ್ಳೋ ಯೋಗ್ಯತೆ ಇಲ್ಲ. ಸರ್ಕಾರಿ ಆಡ್ಲಿ ಪೂರ್ಣ ಪ್ರಮಾಣದಲ್ಲಿ ಯಾವುದೇ ರೀತಿಯ ಅವನಿಗೆ ಎಂಜಾಯ್ ಮಾಡೋಕ್ಕೆ ಆಗಲ್ಲ ರೀ. ಇದೆ ಗೋಮಾಳಗಳಿರ್ತವೆ, ಹುಲ್ಬನಿ ಕಾವಲಿರ್ತವೆ, ಆಕಾರ ಈ ಥರದ ಹುಡುಕಿರಿ ಲ್ಯಾಂಡ್ ಬ್ಯಾಂಕು ಹುಡ್ಕಕ್ ತಯಾರಿಲ್ಲ ಅವರು. ಯಾವುದೇ ಡಿ ಸಿ ಎ ಸಿ ತಹಸೀಲ್ದಾರ್ಗಳು ಇವ್ರಿಗೆ ಬೇಕಾಗಿಲ್ಲ ಇದು. ಇವ್ರೇನ್ ಮಾಡ್ತಾರೆ, ಸೀದಾ ಕೆಂಕೆರೆ ತಕ ಹೋಗ್ತಾರೆ ಅಲ್ಲಿ ಫಾರೆಸ್ಟ್ಗೆ, ಅಲ್ಲಿ ಹೋಗೋದು ಕಸ ಸುರಿಯೋದು, ಅಲ್ಲಿ ಮಂಜೂರು ಮಾಡಿ ಅನ್ನೋದು. ಇತ್ಲ ಹೋಗಿ ಹೊಸಳ್ಳಿ ಕೈ ಮಾಡಿ ಕರೆಕ್ಟಾಗಿ ಗೊತ್ತಿರುತ್ತೆ ಅವ್ರಿಗೆ, ಇಂಥ ತಕೋಗಿ ಜಾಗ ಹಿಡ್ಕಿರ ಅಲ್ಲಿ ವಿರೋಧ ಬರುತ್ತೆ ಅಂತ ಜಾಗನೇ ಗುರ್ತಿಸೋದು ಇವ್ರು. ಹೇಳಕ್ಕೆ ಈಗ ಎಲ್ಲ ಬಿಟ್ಟು ದಸೂಡಿ ಆ ಮೂಲ್ಗೆ ಹೋಗ್ಯಾರಿ ಈ ತಾಲೂಕಿನ ಗಡಿಗೆ. ಅಲ್ಲಿ ಬಿಟ್ಟು ಚೆನ್ನಾಗೈತೆ ಕಂಪನಳ್ಳಿ ತವ, ಅಲ್ಲಿ ರಂಗನಾಥ ಸ್ವಾಮಿ ಕಾರಳ್ಳಿ ದೇವಸ್ಥಾನ ಅಂತ ಭಾಳ ಚೆನ್ನಾಗೈತೆ ಜಾಗ, ಅಲ್ಲಿಗೆ ಹೋಗ್ತಾರೆ. ಇಲ್ಲಿ ಇಂಟೀರಿಯರ್ ರೋಡ್ಗಳಿಗೆ ಸರ್ಕಾರಿ ಭೂಮಿಯನ್ನ ಇಲ್ಲೀಗಲ್ ಆಗಿ ಅವರು ಅಕ್ರಮ ಚಟುವಟಿಕೆ ಮಾಡ್ಕೊಂಡು ಮಾಡ್ತಕ್ಕಂಥವ್ರನ್ನ ಟಚ್ ಮಾಡಲ್ಲ ಅವರು. ಯಾವ ಮಟ್ಟಕ್ಕೆ ಇಳ್ದವ್ರೆ ಅಂದ್ರೆ ಸರ್ಕಾರಿ ಭೂಮಿ ಖಾಸಗಿಯಾಗಿ ಭೂಮಿ ಕೊಡ್ತಾರಂತೆ. ಇದು ಇದು ಆಡಳಿತ ಈ ಲೆವೆಲ್ ಇಡ್ಬೇಕಾ ಸರ್ಕಾರಿ ಅಧಿಕಾರಿಗಳು? ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಇವ್ರು ಆಡಿದ್ದೇ ಆಟ. ಆದ್ರಿಂದ ಇಂಥದಕ್ಕೆಲ್ಲ ಕಡಿವಾಣ ಹಾಕ್ಲೇಬೇಕಾಯ್ತು. ನಾವು ನಾವು ಹಣ ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ದುಡ್ಡು ಸಂಪಾದನೆ ಮಾಡ್ಬೋದು, ಬೇರೆ ಬೇರೆ ಆಸ್ತಿ ಅಡವು ಸಂಪಾದನೆ ಮಾಡ್ಬೋದು. ಸರ್ಕಾರಿ ವ್ಯವಸ್ಥೆಯನ್ನು ನಾವು ಗಟ್ಟಿಯಾಗಿ ನಾವು ಪ್ರಾಮಾಣಿಕವಾಗಿ ಜೋಪಾನವಾಗಿ ಕಾಪಾಡ್ಕೊಳ್ಳದೆ ಹೋದ್ರೆ ನಾವು ದುಡ್ದಿದ್ದ ದುಡ್ಡು ನಮ್ಮ ಮಕ್ಳಿಗೆ ಕೊಟ್ಟೋಗಕ್ಕಾಗಲ್ಲ ಕಣ್ರಣ.
ಆಸ್ತಿ ಅಡವು ದುಡ್ಡು ಎಲ್ಲ ನಮ್ಮ ಮಕ್ಳಿಗೆ ಬಿಟ್ಟು ಹೋಗಕ್ಕಾಗಲ್ಲ ನಾವು. ಯಾಕೆ ಅಂದ್ರೆ ಆದಿ ಬೀದಿನಲ್ಲಿ ಒಡೆದು ಬಡ್ದು ಕಿತ್ಕೊಂಡು ಹೋಗ್ಬಿಡ್ತಾರೆ. ಯಾಕೆ ಅಂದ್ರೆ ಈ ಅರಾಜಕತೆ ಯಾವತ್ತು ಆಡಳಿತದಲ್ಲಿ ಸೃಷ್ಟಿ ಆಗ್ತದೆ ಆವಾಗ ನಿನ್ನ ಆಸ್ತಿ ಅಡವು ದುಡ್ಡು ಏನಕ್ಕೂ ಬರಲ್ಲ, ಅದು ಒಡೆದು ಬಡ್ದು ಕಿತ್ಕೊಂಡು ಹೋಗ್ಬಿಡ್ತಾರೆ ಸಾಹೇಬ್ರೆ. ಭಾಳ ಕಷ್ಟ ಐತೆ ಅಲ್ವಾ? ಇವ್ರೇನ್ ಬಾಯಿ ಮಾತಿಗೆ ಬಗ್ಗರಲ್ಲ, ಬಗ್ಗಲ್ಲ. ಇನ್ಮೇಲೆ ಜನ ಕಳ್ಳ ಕದೀಮ ದ ದುಷ್ಟ ದರೋಡೆಕೋರ್ ಎಲ್ಲರ ಕಂಡ ಅಂದ ತಕ್ಷಣ ಸಿಕ್ ಸಿಕ್ಕಿತ್ತ ಮರಕ್ ಕಟ್ಟಾಕ್ಬೇಕು. ಅವನೇ ಒಡೆಯೋದ್ ಬೇಡ ಬಡಿಯೋದ್ ಬೇಡ, ಕಟ್ಟಾಕ್ಬಿಟ್ಟು ನಾಗರಿಕವಾಗಿ ಅವನು ಸಾಮಾಜಿಕವಾಗಿ ಅವ್ನಿಗೆ ಎಷ್ಟು ಅವಮಾನ ಮಾಡ್ಬೇಕು ಅವ ಅವಮಾನ ಮಾಡ್ಬಿಡೋದು. ಕೋರ್ಟು ಕಚೇರಿ ನ್ಯಾಯಾಲಯ ಆಮೇಲೆ ನೋಡ್ಕೊಳ್ಳೋಣ, ಅರ್ಥ ಆಯ್ತಾ? ನಾವು ಯಾವುದೇ ರೀತಿ ಅಸಂವಿಧಾನಿಕ ಪದವನ್ನು ಬಳಸೋದು ಬೇಡ, ವೈಯಕ್ತಿಕವಾಗಿ ಅವಮಾನ ನಿಂದನೆಗಳನ್ನು ಮಾಡೋದು ಬೇಡ, ಅವನ್ನ ದೈಹಿಕವಾಗಿ ಹಲ್ಲೆ ಮಾಡೋದು ಬೇಡ, ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನು ನಷ್ಟ ಮಾಡೋದು ಬೇಡ, ಲಾ ಅಂಡ್ ಆರ್ಡ್ರಿಗೆ ತೊಂದರೆ ಮಾಡೋದು ಬೇಡ. ಶಾಂತಿಯುತವಾಗಿ ಗಾಂಧಿ ಮಾರ್ಗದಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗದಲ್ಲಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಮಾರ್ಗದಲ್ಲಿ ನಾವು ಹೋರಾಟಗಳನ್ನು ಚಳುವಳಿಗಳನ್ನು ಮುಂದಕ್ಕೆ ಕೊಂಡೋಗೋದು ಅಷ್ಟೇ ನಮ್ಮ ಕೆಲಸ. ಇನ್ನು ಸ್ವಲ್ಪ ದಿನ ಅಣ್ಣ ಚಂದ್ರಣ್ಣ ನಿಮ್ಮಂಥವ್ರ ಕಾಲಕ್ಕೆ ಹೋರಾಟ ಚಳುವಳಿ ಎಲ್ಲ ಹೊರ್ಟೋಯ್ತದೆ. ಈಗಿನ ಜನ್ರೇಷನ್ ಎಲ್ಲ reels, Facebook, WhatsApp, dance, D J, orchestra ಆ ಮೂಡಲ್ಲಿ ಇದಾವೆ ಈಗ. ಸತ್ಯನ ನೇರವಾಗಿ ಮಾತಾಡೋದು ಅಭ್ಯಾಸ ಮಾಡ್ಕೊಳ್ಳೋಣ. ಹೋಯ್ತು ಕಾಲ, ಎಲ್ಲ ಎಲೆಕ್ಷನ್ಗಳಿಗೆ ಎಂಡ ಕುಡ್ಸಿ ಕಂಡ ತಿನ್ಸಿ ಜಾತಿ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡಿ ಜನರನ್ನೆಲ್ಲ ಮಂಗ ಮಾಡಾಕ್ಬಿಟ್ರು ಇವರೆಲ್ಲ. ಅರೇ ಇಷ್ಟು ದಿನ ನೀವು ಚಳುವಳಿ ಮಾಡ್ತಾ ಇದ್ದೀರಾ, ಹೋರಾಟ ಮಾಡ್ತಾ ಇದ್ದೀರಾ, ನಿಮ್ದು ಯಾವ್ದಾರ ನಿಮ್ಮ ಹೊಲ ತೋಟ ಮನೆಗೋಸ್ಕರ ಮಾಡ್ತಾ ಇಲ್ವಲ್ಲಪ್ಪ, ಸಾರ್ವಜನಿಕ ಉದ್ದೇಶಕ್ಕೆ ಮಾಡ್ತಾ ಇದ್ದೀರಾ, ಏನಯ್ಯ ನಿನ್ನ ಸಮಸ್ಯೆ ಅಂತ ಕನಿಷ್ಠ ಸೌಜನ್ಯಕ್ಕಾದ್ರೂ ಜನರಿಂದ ಓಟ್ ಹಾಕ್ಸ್ಕೊಂಡವ್ರು ಇಲ್ಲಿ ಬಂದು ಕುತ್ಕೊಂಡು ಒಂದು ಹತ್ತು ನಿಮಿಷ ಏನಾಯ್ತೆ, ಏನು ಸಮಸ್ಯೆ, ಯಾಕೆ ನೀವು ಹಿಂಗೆ ಕೂತಿದ್ದೀರಾ ಕೇಳೋ ಅಷ್ಟು ಸೌಜನ್ಯ ಇಲ್ಲ ಅಂದರೆ ಬರೀ ಎಲೆಕ್ಷನ್ನ ಓಟ್ ಹಾಕೋಕ್ಕೆ ನೀವೆಲ್ಲ ಮಿಷಿನ್ಗಳ ಮಿಷಿನ್ನು ಜನ ಓಟ್ ಹಾಕೋ ಮಿಷಿನ್ ಮಾಡ್ಕೊಂಡವ್ರೆ. ಈಗ ದುಡ್ಡು ಅಂತೀವಿ, ಎಂಡ ಕುಡಿಸ್ತೀವಿ, ಓಟ್ ಹಾಕ್ತಾರೆ. ಎರಡು ದಿನದ ನಾಟಕ, ಎಲೆಕ್ಷನ್ನಾಗ ಎರಡು ದಿನ ನಾಟಕ ಆಡ್ಬಿಟ್ಟು ತಪ್ಪೆ ಬಡ್ಕೊಂಡು ಹೋಗ್ಬಿಡೋದು. ಸಾಯಿಲಿ ಹುಳಿಯಾರು ಗಬ್ಬನಾರೀರ್ ಏನಾಗಬೇಕಾಯ್ತೆ, ಎರಡು ದಿನ ಬಡ್ಕೊಂತಾರೆ, ಮೂರು ದಿನಕ್ಕೆ ಹೋಗ್ತಾರೆ. ಒಂದು ಈ ಥರದ ಜ್ವಲಂತ ಸಮಸ್ಯೆಗಳನ್ನು ನಾವು ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ಬೇಕು ಅಂತಂದರೆ ಕೇವಲ ಹೋರಾಟ ಒಂದೇ ಸಾಕಾಗಲ್ಲ, ಕಾನೂನಾತ್ಮಕವಾದಂಥ ಹೋರಾಟವನ್ನು ನಾವು ಮಾಡಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ಹುಳಿಯಾರಿನ ಜನರ ಜೊತೆ, ರೈತ ಸಂಘದ ಜೊತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸದಾ ಇರುತ್ತೆ.
ವರದಿ ಪ್ರತಿದಿನ ವರದಿ ಮಾಡ್ತಾರೆ ಹುಳಿಯಾರಿನ ಸಮಸ್ಯೆಗಳು. ನೋಡಲ್ವಾ ಅವರು? ಅಧಿಕಾರಿಗಳು ನೋಡ್ತಾ ಇಲ್ವಾ? ಬೆಳಗ್ಗೆದ್ರೆ ಪೇಪರ್ ನೋಡಲ್ವಾ? ಟಿ ವಿಗಳು ನೋಡಲ್ವಾ? ಅವರ ವಾಟ್ಸಪ್ಪು ಫೇಸ್ಬುಕ್ಗಳನ್ನ ಯಾರು ನೋಡ್ತಾ ಇಲ್ವಾ? ಹಂಗಾರೆ ಈ ಈ ತ ಈ ಜಿಲ್ಲೆಯ ಜಿಲ್ಲಾಧಿಕಾರಿ, ಎ ಸಿ, ತಹಸೀಲ್ದಾರ್ಗಳು, ಪೊಲೀಸ್ನವರು, ಸಿ ಇಗಳು ಯಾರು ನೋಡ್ತಾ ಇಲ್ವಾ? ಏನು ಪಂಚ ಪಂಚೇಂದ್ರಿಯಗಳೇನು ಸತ್ತೋಗ್ಬಿಟ್ಟ ಅವ್ರಿಗೆ? ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲ ನೆಗದು ಬಿಟ್ಟೋಗ್ಬಿಟ್ಟವ? ಆದ್ರಿಂದ ಇವತ್ತು ಭಾಳ ವಿಶೇಷವಾಗಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನು, ಈ ತಿಪಟೂರು ಉಪವಿಭಾಗಾಧಿಕಾರಿಗಳನ್ನು, ಚಿಕ್ಕನಾಯಕನಹಳ್ಳಿಯ ತಹಸೀಲ್ದಾರರನ್ನ ನಾವು ಭಾಳ ಗೌರವಪೂರ್ಣಕವಾಗಿ, ಈಗ ಹಬ್ಬ ಗೌರಿ ಹಬ್ಬ ಆಯ್ತು, ಮಾರ್ನಾಮಿ ಆಯ್ತು, ಈಗ ದೀಪಾವಳಿ, ಸಹಜವಾಗಿ ದೀಪಾವಳಿಗೆ ಉಡುಗೊರೆ ಕೊಡ್ತಕ್ಕಂಥದ್ದು ನಮ್ಮ ಸಂಸ್ಕೃತಿಯ ಭಾಗ ಅಲ್ವಾ? ದಿನ ಪ್ರತಿನಿತ್ಯ ಹಬ್ಬ ಹರಿದಿನಗಳಲ್ಲಿ ಉಡುಗೊರೆ ಕೊಡ್ತಕ್ಕಂಥದ್ದು ನಮ್ಮ ಕಲ್ಚರ್ ಅದು ಅಲ್ವಾ? ಈಗ ನಾವ್ಯಾಕೆ ಹುಳಿಯಾರ್ ಕಸನೆಯ ಇವ್ರಿಗೆಲ್ಲ ಗಿಫ್ಟ್ ಹಾಕಿ ಕೊಡಬಾರ್ದು, ಉಡುಗೊರೆ ಯಾಕೆ ಕಳಿಸ್ಬಾರ್ದು? ಕಳಿಸ್ಬೋದೇನಣ್ಣ? ಹುಳಿಯಾರ್ ಕಸನ ತುಮಕೂರು ಜಿಲ್ಲಾಧಿಕಾರಿಗೆ, ತಿಪಟೂರು ವಿಭಾಗಾಧಿಕಾರಿಗೆ, ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರರಿಗೆ ಹುಳಿಯಾರ್ ಕಸನ ದೀಪಾವಳಿ ಉಡುಗೊರೆ ಕಳ್ಸೋಣ, ಮಾಡ್ಬೋದಾ? ಈಗ ಹೆಣ್ಮಕ್ಳು ಬಂದವ್ರೆ, ಹಲವಾರು ಜನ ಹುಳಿಯಾರ್ನ ಮಹಿಳೆಯರು, ಹೋರಾಟಗಾರರು ಬಂದವ್ರೆ. ಅವರೆಲ್ಲರೂ ಅವ್ರವ್ರ ಮನೆಯಲ್ಲಿ ಕಸ ತಂದವ್ರು. ಅವರು ಆ ದೀಪಾವಳಿ ಗಿಫ್ಟ್ ಕೊಡಕ್ಕೆ ಅವ್ರ ಮನೆ ಕಸ ತಗೊಂಬಂದವ್ರೆ. ಯಾಕೆಂದ್ರೆ ಗಂಡು ಮಕ್ಕಳಿಗೆ ಕಸದ ಸಮಸ್ಯೆ ಕಾಡದೆ ಹೋದ್ರು ಹೆಣ್ಣು ಮಕ್ಳಿಗಂತೂ ಈ ಕಸದ ಸಮಸ್ಯೆ ಭಾಳ ಕಾಡುತ್ತೆ. ನೋಡ್ತೀವ ಆ ಹುಳಿಯಾರ್ ರಾಮ್ ಗೋಪಾಲ್ ಸರ್ಕಲ್ ನೋಡ್ರಿ, ಆ ರಸ್ತೆ ಮಧ್ಯದ ಕಸದ ಚೀಲ ಇಕ್ಕವ್ರೆ. ಆ ಹುಳಿಯಾರ್ ಕೆರೆ ಒಳಿಕೆ ಕಸ ಸುರಿತಾರೆ. ನಮ್ಮ ಅಣ್ಣಪ್ಪ ದಿನಾ ವಿಡಿಯೋ ಮಾಡ್ತಾನೆ, ಲೈವ್ ಮಾಡ್ತಾನೆ. ಬೆಂಕಿ ಇಕ್ತಾರೆ ಕಸಕ್ಕೆ, ಪ್ಲಾಸ್ಟಿಕ್ ಬೆಂಕಿ ಇಕ್ತಾರೆ. ಅಂದ್ರೆ ಇಷ್ಟೆಲ್ಲ ಅಗಾಧವಾದಂಥ ಪರಿಣಾಮಗಳು, ಅಯೋಗ್ಯತನಗಳಾಗ್ತಾ ಇದ್ರು ಸಹ ಯಾವ ಅಧಿಕಾರಿಗಳು ಸಹ ಇಲ್ಲಿ ಕ್ರಮ ತಗೊಂತಾ ಇಲ್ಲ. ಹಂಗಾಗಿ ಇವ್ರು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದ್ಭುತವಾದಂಥ ಆಡಳಿತ ಕೊಡ್ತಾ ಇದ್ದಾರೆ. ಇಂಥ ಒಳ್ಳೆ ಆಡಳಿತ ಕೊಡ್ತಕ್ಕಂಥವ್ರಿಗೆ ನಾವು ಉಡುಗೊರೆ ಕೊಡೋಣ ಅಲ್ವಾ? ಈಗ ಈ ಉಡುಗೊರೆನ ನೀವೆಲ್ಲ ತಂದಿರೋ ಉಡುಗೊರೆನ ಇಲ್ಲೇ ಕ್ಲೀನಾಗಿ ಪ್ಯಾಕ್ ಮಾಡ್ಸೋಣ. ನಾವ್ ಹೆಂಗೆ ಮುಯಿ ಮಾಡ್ತೀವಲ್ಲ ಆ ಥರ ಮುಯಿ ಮಾಡಿದ ರೀತಿ ಇಲ್ಲೇ ಪ್ಯಾಕ್ ಮಾಡಿ, ಇಲ್ಲೇ ಯಾರನ್ನಾರು ಒಬ್ರು ಕೊರಿಯರ್ನ ಕರೆಸಿ ಇಲ್ಲಿಂದಲೇ ನಾವು ಅದನ್ನ ಗಿಫ್ಟ್ ಪ್ಯಾಕ್ನ ಕಳ್ಸೋಣ. ಯಾಕಂದ್ರೆ ನಾವು ತುಮಕೂರ್ಗೆ ಹೋಗಕ್ಕೆ ಬಸ್ ಚಾರ್ಜ್ ಇಲ್ಲ ಅಂತವ. ಈಗ ಅವ್ರು ಕರೆದ್ರೆ ಬರಲ್ಲ, ತಹಸೀಲ್ದಾರ್ ಕರೆದ್ರೆ ಬರಲ್ಲ, ರಾತ್ರಿ ಅರ್ಧ ಹೊತ್ನ ಬರ್ತಾರೆ ತಹಸೀಲ್ದಾರರು. ಎ ಸಿ ಇನ್ನೇನು ಬರೋದೇ ಇಲ್ಲ. ಜಿಲ್ಲಾಧಿಕಾರಿ ಹುಳಿಯಾರ್ ಕಡೆಗೆ ತಲೆನೇ ಹಾಕಲ್ಲ.
ಅಲ್ವಾ? ಈಗ ನಾವು ಅವ್ರ ಆಫೀಸ್ ತಗೋ, ಈಗ ತುಮಕೂರು ಜಿಲ್ಲಾಧಿಕಾರಿ ಕಚೇರಿಗೆ ಹೋದ್ರೆ ಒಂದು ನಾವು ಒಂದು ಐವತ್ತು ಜನ ಹೋದ್ರೆ ಅವ್ರು ಐನೂರು ಜನ ಪೊಲೀಸ್ನವ್ರು ಇಕ್ಕೊಂತಾರೆ. ವಿಧಾನಸೌಧಕ್ಕೆ ರಕ್ಷಣೆ ಇಕ್ಕೊಂಡಂಗೆ ಐನೂರು ಜನ ಪೊಲೀಸ್ನವ್ರು ಇಕ್ಕೊಂಡು ತುಮಕೂರು ಜಿಲ್ಲಾಧಿಕಾರಿ ಆಡಳಿತ ಮಾಡ್ತಾ ಇದ್ದಾರೆ. ಆ ಆ ಯೋಗ್ಯತೆ ಅದು I A S ಮಾಡ್ಕೊಂಡು ಈ ಲೆವೆಲ್ಗೆ ಇಳಿಬೇಕಂದ್ರೆ ಅಸಹ್ಯ ಆಗುತ್ತೆ ಆ ಅಮ್ಮನ ಬಗ್ಗೆ. ಶೇಮ್ ಅದು. ನಮ್ಮ ಕಚೇರಿ ಕಣೆಯ, ಸಾರ್ವಜನಿಕರ ಕಚೇರಿ, ನಾವು ನಿಮ್ಮ ಆಫೀಸಿಗೆ ಬರ್ತೀವಿ ಕಣಮ್ಮ, ನಿಂಗೊಂದು ಬಾಗ್ಣ ಕೊಡ್ತೀವಿ, ನಿಂಗೊಂದು ಸನ್ಮಾನ ಮಾಡ್ತೀವಿ ಅಂದರೆ ಐನೂರು ನಾವು ಐವತ್ತು ಜನಕ್ಕೆ ಐನೂರು ಆರುನೂರು ಜನ ಪೊಲೀಸ್ನವ್ರು ಇಟ್ಕೊಂಡು ಒಳ್ಳೆ ವಿಧಾನಸೌಧಕ್ಕೆ ಬ್ಯಾರಿಕೇಡ್ ಹಾಕ್ದಂಗೆ ಹಾಕ್ಕೊಂಡು ಕಾಯ್ಕೊಂಡು ಕೂತ್ಕೊಂಡ್ರೆ ಹೆಂಗಪ್ಪ ಒಳಗೆ ಹೋಗೋದು ನಾವು? ಆಗಲ್ಲ, ಬೇಡ. ಆರಾಮಾಗಿ ಇಲ್ಲೇ ಕೊರಿಯರ್ ಮಾಡ್ಬೋದು. ಈಗ ಅವ್ರಿಗೆ ಪಾರ್ಸಲ್ ಕಳ್ಸೋಕೆ ಏನು ಭಾಳ ವ್ಯವಸ್ಥೆ ಭಾಳ ಚೆನ್ನಾಗೈತಿ, ರಿಜಿಸ್ಟ್ರ್ ಪೋಸ್ಟ್ ಮಾಡ್ಬೋದು ಅಲ್ವಾ? ನಾವೇ ನಮ್ಗೆ ಹೋಗಿ ಒಳಗಡೆಗೆ ಹೋದ್ರು ಬಸ್ ಚಾರ್ಜ್ ಇಕ್ಕೊಂಡು ಹೋದ್ರು ಒಳಗೂ ಬಿಡಲ್ಲ, ಹೋಗಿ ಎತ್ಕೊಂಡು ಹೋಗ್ತಾರೆ ಪೊಲೀಸ್ನವ್ರು ಎಲ್ಲಾರು. ದಿನವೆಲ್ಲ ಸಾಯಂಕಾಲ ತನಕ ಇಕ್ಕೊಂತಾರೆ, ಮಧ್ಯಾಹ್ನದ ಊಟ ಕೊಟ್ಟು ನಡ್ರಣ ಮನೆಗೆ ಅಂತಾರೆ. ಇಡೀ ದಿನವೆಲ್ಲ ವೇಸ್ಟ್ ನಮ್ಗೆ. ಇತ್ಲಾಗೆ ಮನೆ ತವ ತೋಟವಾಲ ಬದುಕು ಬಾಳು ಆಗಲ್ಲ. ಸಾಯಂಕಾಲ ನಾಲ್ಕು ಗಂಟೆ ಆದರೆ ಸೀಮೆ ಹಸಿನ ಹಾಲು ಕರಿಬೇಕು. ಈ ಥರದೆಲ್ಲ ರೈತರು ಹಲವಾರು, ಯಾಕೆಂದ್ರೆ ಅವ್ರದೆಲ್ಲ ಅವ್ರಿಗಿದೆಲ್ಲ ಅರ್ಥ ಆಗಲ್ವಲ್ಲ. ರೈತರದು ಜನಸಾಮಾನ್ಯರು ನಿರಂತರವಾದಂಥ ಸಮಸ್ಯೆಗಳು ಅವ್ರಿಗೆ ಯಾರಿಗೂ ಅರ್ಥನೇ ಆಗಲ್ಲ. ಯಾಕೆಂದ್ರೆ
ಆದ್ರೂ ನಿಮ್ಮ ಹಣೆ ಬರ ಅಂತಾರೆ ಸರ್. ಅರ್ಥ ಆದ್ರೂ ನಿಮ್ಮ ಹಣೆ ಬರ, ಅದಕ್ಕೆ ನಾವೇನು ಮಾಡೋಣ ಅಂತಾರೆ.
ಯಾಕೆಂದ್ರೆ ಅವರು ನಾನು ಹೇಳಿಲ್ವಾ, ಅವ್ರೇನಿದ್ರು ಬರೀ ಝೀರೋ ಟ್ರಾಫಿಕ್ ಮಂತ್ರಿಗಳು, ಹೋಮ್ ಮಿನಿಸ್ಟ್ರಿ ಬಕ್ಕೆ ಕೊಡೋದು, ಅವ್ರು ಬಂದಾಗ ಯಾವಾಗಲೂ ಅವ್ರ ಜೊತೆಗಿರೋದು. ಅವ್ರಿಗೆ ಜ್ವಲಂತ ಸಮಸ್ಯೆಗಳೇನು ಬೇಕಾಗಿಲ್ಲ. ಅವ್ರು ರಾಜಕಾರಣಿಗಳು ಗುಲಾಮರು, ಬೂಟ್ ನೆಕ್ತಾ ಇದಾರೆ ಅವರು. ಈಗ I A ಎಸ್ನವರು I P ಎಸ್ನವ್ರು ಇದಾರಲ್ಲ, ಅವ್ರೇನು ಆಡ್ ಅವ್ರಿಗೆ ಒಳ್ಳೆ ಟ್ರೈನಿಂಗ್ ಕೊಡ್ತಾರೆ ಡೆಹ್ರಾಡೂನಲ್ಲಿ ಬೇರೆ ಎಲ್ಲೆಲ್ಲ. ಅವ್ರಿಗೆ ಮೊದಲೇ ಅವ್ರು ಟ್ರೈನಿಂಗ್ ಕೊಡ್ಬೇಕಾದ್ರೆ ಹೇಳ್ಕೊಟ್ಬಿಡ್ತಾರಂತೆ, ನೀನೇ ಇಂದ್ರ ಚಂದ್ರ ಮಹೇಂದ್ರ. ಅವ್ರಿಗೆ ತರಬೇತಿ ಕೊಟ್ಟು ಕಳಿಸ್ಬಿಡ್ತಾರೆ. ಅವ್ರು ಅದನ್ನ ಹಂಗೆ ತಿಳ್ಕೊಂಡವ್ರೆ, ಜನಸಾಮಾನ್ಯರ ಬಳಿ ಬರೋದೇ ಇಲ್ಲ ಅವರು. ಎ ಸಿ ಆಫೀಸಾಗ ಕೂತ್ಕೊಂಡು ಅಲ್ಲೇ ಕೂತ್ಕೊಳೋದು, ಆಫೀಸಾಗ ಎ ಸಿ ಚೇಂಬರ್ ಇರುತ್ತೆ, ಕೂತ್ಕೊಂತಿದ್ದಂಗೆ ಒಂದು ಸಿ ಸಿ ಟಿ ವಿ ಹಾಕೊಂಡಿರ್ತಾರೆ, ಕೆಳಗೆ ಯಾರು ಬರ್ತಾರೆ ಹೋಗ್ತಾರೆ ನೋಡ್ತಿರ್ತಾರೆ. ಹಂಗೂ ಯಾರ ನನ್ನಂತ ನಿಮ್ಮಂಥವ್ರು ಯಾರೋ ಮಾತಾಡೋರು ಹೋದ್ರೆ ಆ ಸಿ ಸಿ ಕ್ಯಾಮ್ರಾದ ನೋಡ್ತಾರೆ, ಕದ್ದು ಹೋಗ್ತಾರೆ. ಫೋನೇ ಎತ್ತಲ್ಲಪ್ಪ ನೋಡ್ರಿ, ಆ ಫೋನ್ ನಂಬರ್ ಕೊಡ್ತೀನಿ, ಡಿ ಸಿದು ಫೋನ್ ನಂಬರ್ ಈಗ ನೋಡೋಣ ಯಾರ ಮಾಡ್ರಪ್ಪ, ಎತ್ತಾರೇನ ತಾಳ್ರಿ, ನಂಬರ್ ತಾಳ್ರಿ ಕೊಡ್ತೀನಿ.
ಮಾಡಿದ್ರಿ ಸರ್, ಎರಡು ಸತಿ ಮಾಡಿರಿ, ಎತ್ತಲ್ಲ.
ಅದು ನಮ್ಮ ನಿಮ್ಮ ತೆರಿಗೆ ದುಡ್ಡಲ್ಲೇ ಅವ್ರಿಗೂ ಡಿ ಸಿಗೂ ಸಹ ಫೋನ್ ಕೊಡೋದು. ಬರ್ಕೊಳ್ರಿ, ಫೋನ್ ಮಾಡೋಣ. ಡಿ ಸಿ ಫೋನ್ ನಂಬರ್ ಕೊಡ್ತೀನಿ, ಸರ್ಕಾರಿ ಸಿ ಯು ಜಿ ನಂಬರ್.